ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಸ್ವಾತಂತ್ರ್ಯೋತ್ಸವದ ಕುರಿತು ಕೆಂಪುಕೋಟೆಯಿಂದ ನರೇಂದ್ರ ಮೋದಿಯವರು ಮಾಡಿದ ಭಾಷಣದ ಒಂದು ಕ್ಲುಪ್ತವಾದಂಥ ವರದಿಯನ್ನು ನಿನ್ನೆಯ ಸಂಚಿಕೆಯಲ್ಲಿ ಪ್ರಸ್ತುತಪಡಿಸಿದ್ದೆ. ಅದರ ಕುರಿತಾಗಿ ಹಲವರು ಕಮೆಂಟ್ ಮಾಡಿದ್ದೀರಿ. ನನಗೆ ಒಂದು ಮಾತು ಅನ್ನಿಸ್ತು, ಏನಂದರೆ ಏನಾದರೂ ಆಗಬಹುದು, ನರೇಂದ್ರ ಮೋದಿ ಮಾತ್ರ ಆಗಬಾರದು. ಏನ್ರಿ ಈ ದೇಶದ ಪ್ರಧಾನಮಂತ್ರಿ, ಅಂಥ ಪ್ರತಿಷ್ಠಿತ ಹುದ್ದೆ, ಜಗತ್ತಿನಲ್ಲೇ ಬೆ ಎಲ್ಲೆಡೆ ಬೆಲೆ, ವಿಶ್ವಗುರು ಅನ್ಸ್ಕೋಬಹುದು, ಎಲ್ಲ ಕಡೆ ಇನ್ನಿಲ್ಲದ ಹಾಗೆ ಸಮ್ಮಾನ ಗೌರವ ಅಂತ ಮೇಲ್ನೋಟಕ್ಕೆ ನಮಗೆ ಕಾಣುತ್ತೆ. ಆದರೆ ನರೇಂದ್ರ ಮೋದಿ ಎದುರಿಸುವಂಥ ಸವಾಲುಗಳು, ಅವರಿಗಿರುವಂಥ ಸಂಕಷ್ಟ, ಅವರು ನೋಡುವಂಥ ದೃಷ್ಟಿಕೋನ ಮತ್ತು ಅವರು ಪ್ರತಿ ಕ್ಷಣ ತುಡಿಯುವಂಥ ದೇಶ ಸೇವೆಗಾಗಿ ಅವರು ತುಡಿಯುವಂಥ ಅವರ ಮನಸ್ಸು, ಇದೆಲ್ಲ ಗಮನಿಸಿದಾಗ ಒಬ್ಬ ಮನುಷ್ಯ ಇಷ್ಟೆಲ್ಲ ಭಾರವನ್ನು ಹೊರಲಿಕ್ಕೆ ಸಾಧ್ಯವಾ, ಇಷ್ಟೊಂದು ಆಲೋಚನೆ ಮಾಡಲಿಕ್ಕೆ ಸಾಧ್ಯವಾ ಅಂತ ನನಗನಿಸಿದ್ದು ದಿಟ. ಏಕೆಂದರೆ ನಿನ್ನೆ ಅವರು ಮಾಡಿದ ಭಾಷಣದಲ್ಲಿ ಪ್ರಸ್ತಾಪ ಮಾಡಲಾರದ ವಿಚಾರಗಳೇ ಇರಲಿಲ್ಲ. ಬಾಂಗ್ಲಾದೇಶದಿಂದ ಹಿಡಿದು ಮೆಡಿಕಲ್ ಎಜುಕೇಷನ್ವರೆಗೂ, ಸ್ಪೋರ್ಟ್ಸ್ನಲ್ಲಿ ರಾಜಕೀಯದಿಂದ ಹಿಡಿದು ದೇಶವನ್ನು ಸದೃಢಗೊಳಿಸುವವರೆಗೆ ಎಲ್ಲ ವಿಷಯ ವಿಷಯಗಳನ್ನು ತ್ರೀ ಸಿಕ್ಸ್ಟಿ ಡಿಗ್ರಿನಲ್ಲಿ ಪ್ರಸ್ತಾಪ ಮಾಡ್ತಾ ಹೋಗ್ತಾರೆ. ಒಬ್ಬ ಮನುಷ್ಯ ಇಷ್ಟೆಲ್ಲ ಆಲೋಚನೆ ಮಾಡಬಹುದಾ? ಒಂದು ದೇಶದ ಕುರಿತು ಇಷ್ಟೆಲ್ಲ ತುಡಿಯಬಹುದಾ? ಒಂದು ದೇಶದ ಜನರ ಬಗ್ಗೆ ಇಷ್ಟೆಲ್ಲ ಮಿಡಿಯಬಹುದಾ? ಒಂದು ದೇಶಕ್ಕಾಗಿ ಇಷ್ಟೊಂದು ಸಂವೇದನಾಶೀಲ ಆಗಬಹುದಾ? ಒಬ್ಬ ಮನುಷ್ಯ ಇಷ್ಟು ಅಂತಃಕರಣಿಯಾಗಿರ್ಲಿಕ್ಕೆ ಸಾಧ್ಯವಾ? ಹಾಗೆಲ್ಲ ನನಗೆ ಅನಿಸಿದ್ದು ದಿಟ. ತುಂಬ ಭಾವನಾತ್ಮಕವಾಗಿ ನಾನು ನೋಡಿದಂಥ ಭಾಷಣ ಅದು. ನೋಡಿದ ಮೇಲೆ ತುಂಬ ಭಾವ ಭಾವೋದ್ವೇಗಕ್ಕೆ ಒಳಗಾದಂಥ ಭಾಷಣ ಕೂಡ ಅದೇ. ಮೊದಲನೇದಾಗಿ ಅವರು ಪ್ರಖರ ಹಿಂದುತ್ವವಾದಿಯಾಗಿ ಹೊರಹೊಮ್ಮಿದ್ದು ನನಗೆ ಭಾಳ ಖುಷಿಯಾಗಿದ್ದು. ಆದರೆ ಆತ ವಿಷಯಗಳನ್ನು ತೆಗೆದುಕೊಳ್ಳುವ ರೀತಿ, ಅದಕ್ಕೆ ಪರಿಹರಿಸುವ ಪರಿಹರಿಸಲಿಕ್ಕೆ ಬೇಕಾದಂಥ ಅಂಶಗಳನ್ನು ಆತ ಹೇಳುವಂಥ ರೀತಿ, ಇದೆಲ್ಲ ನೋಡಿದಾಗ ಒಬ್ಬ ಮನುಷ್ಯ ಹೀಗೆಲ್ಲ ಆಲೋಚನೆ ಮಾಡಲಿಕ್ಕೆ ಸಾಧ್ಯ. ಔಟ್ ಆಫ್ ಬಾಕ್ಸ್ ಅಂತ ಹೇಳ್ತೀವಿ ನಾವು. ಯಾವ ಯೋಚನೆಯನ್ನು ಮಾಡ್ತೀವಿ ಆ ಯೋಚನೆಯ ಕೊನೆಯ ಬಿಂದುವಿನಿಂದ ನರೇಂದ್ರ ಮೋದಿ ಅವರ ಆಲೋಚನೆ ಶುರು ಆಗತ್ತೆ. ಇದರ ಹಿಂದಿನ ಸಂಚಿಕೆಯಲ್ಲಿ ನಾನು ಕಲ್ಕತ್ತಾದಲ್ಲಿ ಆರ್ ಜಿ ಕಾರ್ ಮೆಡಿಕಲ್ ಕಾಲೇಜಿನಲ್ಲಿ ಒಬ್ಬ ವಿದ್ಯಾರ್ಥಿನಿಗೆ ವೈದ್ಯಗೆ ವೈದ್ಯಗೆ ಚೆಸ್ಟ್ ಮೆಡಿಸಿನ್ ವೈದ್ಯ ಆಕೆ, ಫೈನಲ್ ಇಯರ್, ಆಕೆ ಮೇಲೆ ನಡೆದಂಥ ಅತ್ಯಾಚಾರ ಮತ್ತು ಬರ್ಬರ ಕೊಲೆಯ ಬಗ್ಗೆ ನೀ ಕಳೆದ ಸಂಚಿಕೆಯಲ್ಲಿ ಮಾತಾಡಿದೆ. ನರೇಂದ್ರ ಮೋದಿಯವರು ಇದನ್ನು ಪ್ರಸ್ತಾಪ ನೇರವಾಗಿ ಈ ವಿಷಯವನ್ನು ಹೇಳಲಾರ್ದೆ, ನಮ್ಮ ದೇಶದಲ್ಲಿ ವೈದ್ಯಕೀಯ ಶಿಕ್ಷಣಕ್ಕೆ ಕೊರತೆಯಾಗಿ ನಮ್ಮ ಮಕ್ಕಳು ಬೇರೆ ಬೇರೆ ದೇಶಕ್ಕೆ ವಲಸೆ ಹೋಗ್ತಾರೆ ವೈದ್ಯಕೀಯ ಶಿಕ್ಷಣ ಪಡೀಲಿಕ್ಕೆ. ಬಾಂಗ್ಲಾದೇಶಕ್ಕೆ ಬಿ ಡಿ ಎಸ್ ಓದ್ಲಿಕ್ಕೆ ಹೋಗ್ತಾರೆ, ದಂತವಿಜ್ಞಾನ. ಅದು ಬಿಟ್ಟರೆ ಉಕ್ರೇನಿಗೆ ಮೆಡಿಕಲ್ ಓದಲಿಕ್ಕೆ ಸಹಸ್ರಾರು ಜನ ಹೋಗ್ತಾರೆ ಮಕ್ಕಳು. ಅದು ಬಿಟ್ಟರೆ ಚೈನಾಗೆ ಹೋಗ್ತಾರೆ. ಹಿಂಗೆ ಬೇರೆ ಬೇರೆ ದೇಶಕ್ಕೆ ವೈದ್ಯಕೀಯ ವಿಜ್ಞಾನ ಕಲಿಕ್ಕೆ, ಮೆಡಿಕಲ್ ಸೈನ್ಸ್ ಮಾಡಲಿಕ್ಕೆ ಬೇರೆ ದೇಶಕ್ಕೆ ಹೋಗ್ತಾರೆ. ನಮ್ಮ ದೇಶದಲ್ಲಿ ಅಂಥ ಸಂಪನ್ಮೂಲ ಇಲ್ವಾ? ನಾವು ಆ ಶಿಕ್ಷಣವನ್ನು ಕೊಡಲಿಕ್ಕಾಗೋದಿಲ್ವಾ? ನಮ್ಮ ಮಕ್ಕಳು ವಿದೇಶಕ್ಕೆ ಹೋಗುವಷ್ಟು ನಾವು ತತ್ವಾರದಲ್ಲಿದ್ದೀವಾ ಅಂತ ನರೇಂದ್ರ ಮೋದಿ ಆಲೋಚನೆ ಮಾಡುವ ರೀತಿ ನೋಡಿ ನನಗೆ ಅಚ್ಚರಿಯಾಯಿತು.
ಮುಂದಿನ ಐದು ವರ್ಷಗಳಲ್ಲಿ ಎಪ್ಪತ್ತೈದು ಸಾವಿರ ಜನ ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ವ್ಯವಸ್ಥೆಯನ್ನು ನರೇಂದ್ರ ಮೋದಿ ಮಾಡ್ತಾ ಇದ್ದಾರೆ. ವರ್ಷಕ್ಕೆ ಹದಿನೈದು ಸಾವಿರ. ಒಂದೇ ವರ್ಷ ಎಪ್ಪತ್ತೈದು ಸಾವಿರ ಯಾಕೆ ಮಾಡಲಿಲ್ಲ? ಭಾಳ ಮುಖ್ಯವಾದಂಥ ವಿಚಾರ. ಹದಿನೈದು ಸಾವಿರ ವಿದ್ಯಾರ್ಥಿಗಳ ಪ್ರವೇಶವೇನೇ ನೀವು ಪಡಿಬಹುದು, ಆದರೆ ಅದಕ್ಕೆ ಬೇಕಾದಂಥ ಸಲಕರಣೆಗಳು, ಅದಕ್ಕೆ ಬೇಕಾದಂಥ ಸಂಪನ್ಮೂಲ, ಅದಕ್ಕೆ ಬೇಕಾದಂಥ ರಿಸೋ ಇತರ ವೈದ್ಯಕೀಯ ರಿಸೋ ಸಂಪನ್ಮೂಲ, ಟೀಚಿಂಗ್ ಪ್ರೊಫೆಷ್ನಲ್ಸು, ಇದನ್ನೆಲ್ಲ ತಯಾರಿ ಮಾಡಿಕೊಳ್ಳಾರ್ದೆ, ಪೂರ್ವ ಸಿದ್ಧತೆ ಮಾಡಿಕೊಳ್ಳಾರ್ದೆ ಕೇವಲ ಕಟ್ಟಡವನ್ನು ಕಟ್ಟಿ ಮೆಡಿಕಲ್ ಸ್ಟೂಡೆಂಟ್ಸ್ನ ಕೂಡಿಸಿ ಕಲ್ಸೋಕ್ಕೆ ಸಾಧ್ಯ ಆಗೋದಿಲ್ಲ. ಆದ್ದರಿಂದ ವರ್ಷಕ್ಕೆ ಹದಿನೈದು ಸಾವಿರದ ಹಾಗೆ ಎಪ್ಪತ್ತೈದು ಸಾವಿರ ಜನ ವೈದ್ಯಕೀಯ ವಿದ್ಯಾರ್ಥಿಗಳು ತಯಾರಾಗುವ ಹಾಗೆ ಮಾಡಬೇಕನ್ನುವಂಥ ಆಲೋಚನೆಯನ್ನು ನೋಡಿದೆ. ಎಂಥ ವಿಭಿನ್ನವಾದ ಆಲೋಚನೆ. ಇನ್ನೊಂದು ಕಡೆ ಹೇಳ್ತಾರೆ ಒಂದು ಲಕ್ಷ ಜನ ರಾಜಕೀಯಕ್ಕೆ ಯುವಕರು ಬರಬೇಕು, ಯುವಕ ಯುವತಿಯರು, ಯಾವುದೇ ಪಕ್ಷ ಆಗಿರ್ಬೋದು, ಯಾವುದೇ ವಿಚಾರಧಾರೆ ಆಗಿರ್ಬೋದು, ಯಾವುದೇ ರಾಜಕೀಯ ಹಿನ್ನೆಲೆ ಇರಲಾರ್ದಂಥವ್ರು ಬರಬೇಕು ಅಂತ ಹೇಳಿದ್ದು. ಮೂರನೇದ್ದು, ಸದೃಢ ಭಾರತ ಕಟ್ಟಲಿಕ್ಕೆ ನಮ್ಮದು ಆಕ್ರಮಣಕಾರಿ ಧೋರಣೆ ಅಲ್ಲ ಅಂತ ಹೇಳಿದ್ದು. ಯಾಕೆ ನರೇಂದ್ರ ಮೋದಿ ಆಗಬಾರದು ಅಂತ ಹೇಳಿದೆ ಅಂದರೆ, ನೋಡಿ, ಒಳಗಿನ ಶಕ್ತಿಗಳು ನರೇಂದ್ರ ಮೋದಿ ಅವರಿಗೆ ತೊಂದರೆ ಕೊಡ್ತಾ ಇರೋದು. ಉದಾಹರಣೆಗೆ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅಂತ ನೋಡಿ, ಇಂದಿರಾ ಗಾಂಧಿ ಇರ್ಬೋದು, ರಾಜೀವ್ ಗಾಂಧಿ ಇರ್ಬೋದು, ಅಥವಾ ಸಂಜಯ್ ಗಾಂಧಿ ಇರ್ಬೋದು. ಇವರು ತಮ್ಮ ವಿಚಾರಧಾರೆಯಲ್ಲಿ ವ್ಯತ್ಯಾಸವನ್ನು ಹೊಂದಿರಬಹುದು, ಎಷ್ಟೋ ಕಡೆ ತುಷ್ಟೀಕರಣ ಮಾಡಿರ್ಬೋದು. ಆದರೆ ದೇಶದ ಕುರಿತು ಇವರಿಗೆ ಅಜ ಅದಮ್ಯವಾದಂಥ ಅಭಿಮಾನ ಇತ್ತು. ಇಂದಿರಾ ಗಾಂಧಿಗೂ ಕೂಡ ಅವರೆಂದೂ ದೇಶ ವಿರೋಧಿ ಆಲೋಚನೆಯನ್ನು ಮಾಡಲಿಲ್ಲ. ಬೇರೆ ದೇಶಕ್ಕೆ ಹೋದಾಗ ಭಾರತವನ್ನು ಹಿಂಜರಿಯಲಿಲ್ಲ, ಅದನ್ನು ಅದು ಕೆಟ್ಟ ಅದನ್ನು ಕೆಟ್ಟದಾಗಿ ಬಿಂಬಿಸುವ ಕೆಲಸ ಮಾಡಲಿಲ್ಲ. ಸಂಜಯ್ ಗಾಂಧಿ ಇರ್ಬೋದು, ರಾಜೀವ್ ಗಾಂಧಿ ಇರ್ಬೋದು, ಅವ್ರಿಗೆ ದೇಶದ ಬಗ್ಗೆ ಅಪಾರವಾದಂಥ ಮಮ್ಮಲವಾದಂಥ ಅಮ ಮಮತೆ ಅವರಲ್ಲಿತ್ತು. ಕೆಲಸ ಮಾಡಲಿಕ್ಕಾಗೋದು ಆಗದೇ ಇರೋದು ಬೇರೆ ವಿಚಾರ, ರಾಜಕಾರಣ ಮಾಡೋದು ಬೇಚ ಬೇರೆ ವಿಚಾರ. ಆದರೆ ದೇಶದ ಬಗ್ಗೆ ಒಳಗಡೆ ದೇಶ ಪ್ರೇಮ ಅನ್ನೋದು ಇಲ್ಲದೆ ಹೋದರೆ ಒಬ್ಬ ರಾಜಕಾರಣಿ ಹೇಗಾಗ್ಬಿಡ್ತಾನೆ ಅಂದ್ರೆ ದೇಶ ದ್ರೋಹಿ ಆಗ್ಬಿಡ್ತಾನೆ. ಅದಾದ್ಮೇಲೆ ಬಂದಂಥ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವ್ರನ್ನ ನೋಡಿ, ಅವ್ರಿಗೆ ಏನಾದರೂ ಆಗಲಿ ಈ ದೇಶದಲ್ಲಿ ನಮ್ಮ ನಮ್ಮ ಸರ್ಕಾರ ಇರಬೇಕು, ಬೇರೆ ಯಾರು ಈ ದೇಶವನ್ನು ಆಳಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ದೇಶ ವಿರೋಧಿ ಹೇಳಿಕೆಗಳನ್ನು ರಾಹುಲ್ ಗಾಂಧಿ ಹೋದಲ್ಲೆಲ್ಲ ಕೊಡ್ತಾರೆ. ನಮ್ಮನ್ನೇ ನೋಡ್ತಾ ಇದ್ದೆ, ಇಟಲಿ ಪೇಪರ್ಗೆ ದೇಶದ ವಿರುದ್ಧ ಸ್ಟೇಟ್ಮೆಂಟ್ ಕೊಡ್ತಾರೆ, ಅಲ್ಲಿ ನನ್ನ ಮೈಕಲ್ಲಿ ಭಾಷಣ ಮಾಡ್ಲಿಕ್ಕೆ ಅವಕಾಶ ಕೊಡಲ್ಲ ಭಾರತದಲ್ಲಿ ಅಂತ ಇಟಲಿಗೆ ಹೋಗಿ ಹೇಳ್ತಾರೆ ಅಂದರೆ ಏನಂತ ಹೇಳ್ತೀರಿ? ಯುನೈಟೆಡ್ ಕಿಂಗ್ಡಮ್ ಹೋಗಿ ಹೇಳ್ತಾರೆ, ನೀವು ಯು ಕೆದವರು ಯು ಎಸ್ ಅವರು ಸೇರಿ ಭಾರತದಲ್ಲಿ ಪ್ರಜಾಪ್ರಭುತ್ವವನ್ನು ಉಳಿಸ್ಬೇಕು, ನಮ್ಮ ದೇಶದಲ್ಲಿ ಸರ್ಕಾರ ಸರಿ ಇಲ್ಲ ಅಂತ ಹೇಳ್ತಾರೆ. ಹೋದಲ್ಲೆಲ್ಲ ದೇಶವನ್ನು ಹೀಗಳಿತಾರೆ. ಇಂಥವರನ್ನು ಇಟ್ಟುಕೊಂಡು, ವಿಪಕ್ಷದಲ್ಲಿ ಇಟ್ಟುಕೊಂಡು ನರೇಂದ್ರ ಮೋದಿ ಸರ್ಕಾರವನ್ನು ನಡೆಸಬೇಕು. ಇನ್ನೊಂದು ಕಡೆ ದೇಶದ ಪರವಾಗಿ ಮಾಡುವಂಥ ಕೆಲಸಗಳ ವಿರುದ್ಧ ಕೋರ್ಟಿನಲ್ಲಿ ಮೊಕದ್ದಮೆ ಹೂಡಿ ಸರ್ಕಾರವನ್ನು ಹಿಂದೇಟು ಹಾಕುವಂತೆ ಮಾಡುವಂಥದ್ದು, ಹಿಂಜರುವಂತೆ ಮಾಡುವಂಥದ್ದು. ಮತ್ತೊಂದು ಕಡೆ ಈ ಕಡೆ ಪಾಕಿಸ್ತಾನ ಅವರ ಒಳಸುಳಿಗಳನ್ನು ನೋಡಬೇಕು. ಈ ಕಡೆ ಚೈನಾ, ಚೈನಾ ಭಾರತದ ವಿರುದ್ಧ ಯಾವಾಗಲೂ ಕತ್ತಿ ಮಸಿತಾ ಇರುವಂಥದ್ದು. ಭಾರತದ ಜೊತೆ ಚೈನಾ ಸಂಬಂಧ ಚೆನ್ನ ಚೈನಾಗೆ ಚೆನ್ನಾಗಿದ್ದಂಥ ಸಂದರ್ಭದಲ್ಲಿ ಚೈನಾ ಭಾರತದ ಮೇಲೆ ಯುದ್ಧ ಮಾಡಿದಂಥ ಸಂದರ್ಭ ನೀವು ನೆನಪು ನೆನೆಸ್ಕೋಬೋದು ಇತಿಹಾಸದಲ್ಲಿ ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ.
ಭಾರತಕ್ಕೂ ಅದಕ್ಕೂ ಏನು ದ್ವೇಷವೇ ಇರಲಿಲ್ಲ. ಆದರೂ ಭಾರತ ವಿರುದ್ಧ ಯುದ್ಧ. ಯಾಕೆಂದ್ರೆ ಭಾರತ ಒಂದು ದೊಡ್ಡ ಬಲಾಢ್ಯ ರಾಷ್ಟ್ರವಾಗಿ ಹೊರಹೊಮ್ಮಬಹುದು ಅನ್ನುವಂಥ ಆತಂಕ. ನೋಡಿ ಹೇಗಿದೆ. ಆಮೇಲೆ ಪಾಕಿಸ್ತಾನದ ಮೇಲೆ ನಾವು ಕ್ರಮವನ್ನೇ ಕೈಗೊಳ್ಳೋದಿಲ್ಲ. ಯಾಕೆ? ಅವ್ರ ಹತ್ರ ಪರಮಾಣು ಬಾಂಬ್ ಇದೆ, ಪರಮಾಣು ಬಾಂಬ್ ಪ್ರತಿ ಬಾರಿ ಹೆದರ್ಸೋದು. NarendraModi ಅವರು ಬಾಲಾಕೋಟ್ ಏರ್ ಸ್ಟ್ರೈಕ್ ಆದ ಸಂದರ್ಭದಲ್ಲಿ, ಪುಲ್ವಾಮಾ ದಾಳಿ ಆದ ಸಂದರ್ಭದಲ್ಲಿ Balakot air strike, surgical strike ನೇರ ಹೋಗಿ ಅವ್ರ ಮೇಲೆ ದಾಳಿ ಮಾಡಿಸ್ತಾರೆ. ಪರಮಾಣು ಬಾಂಬ್ ಯಾಕೆ ಹಾಕಲಿಲ್ಲ? ಸುಮ್ಮನೆ ಹೆದರ್ಸೋದು, ಭಾರತವನ್ನು ಹೆದರಿಸುವಂಥ ಟ್ಯಾಕ್ಟಿಕ್ಸ್ ಮಾಡ್ಕೊಂಡು ಹೋಗೋದು. ಹಾಕ್ಬೋದಿತ್ತಲ್ಲ ಬಾಂಬು. ಇಷ್ಟು ವರ್ಷನೂ ಭಾರತ ಹಿಂದೇಟು ಹಾಕ್ತಾ ಇರೋದು ಒಂದೇ ಒಂದು ಕಾರಣಕ್ಕೆ. ನಾವೇನಾದರೂ ಅವ್ರ ಮೇಲೆ ದಾಳಿ ಮಾಡಿದ್ರೆ ಅವ್ರು ಸೋಲುವಂಥ ಪ್ರಸಂಗ ಬಂದಾಗ ನಮ್ಮ ಮೇಲೆ ಪರಮಾಣು ಬಾಂಬ್ ಹಾಕ್ಬಿಡ್ತಾರೆ ಭಾರತದ ಮೇಲೆ, ಭಾರತ ನಾಶ ಆಗಿಬಿಡುತ್ತೆ, ಹಿರೋಶಿಮಾ ನಾಗಾಸಾಕಿ ಆದಾಗ ಆಗ್ಬಿಡುತ್ತೆ ಅಂತ ಹೆದರಿಸ್ಕೊಂಡೇ ಬಂದರು. NarendraModi ಕಠೋರವಾಗಿ ತೀರ್ಮಾನ ಮಾಡ್ತಾರೆ, ಏನಾಗಿದ್ದಾಗಲೇ ಸರ್ಜಿಕಲ್ ಸ್ಟ್ರೈಕ್ ಮಾಡಿ ಅಂತ ಹೇಳ್ತಾರೆ. ಅದಕ್ಕೆ ನಮ್ಮವರು ಸಾಕ್ಷ್ಯವನ್ನು ಬೇರೆ ಕೇಳ್ತಾರೆ. ಅವರ ಸಂಸತ್ತಿನಲ್ಲಿಯೇ ಅವರದೇ ವಿದೇಶಾಂಗ ಸಚಿವ, ಅವರ ಜನರಲ್ಲು ಇಂಥದ್ದೊಂದು ಸ್ಟ್ರೈಕ್ ಆಗಿದೆ, ಏರ್ ಸ್ಟ್ರೈಕ್ ಆಯಿತು, ಸರ್ಜಿಕಲ್ ಸ್ಟ್ರೈಕ್ ಆಯಿತು ನಮ್ಮ ದೇಶದ ಮೇಲೆ ಅಂತ ಸಂಸತ್ತಿನಲ್ಲಿ ಹೇಳ್ತಾರೆ. ನಮ್ಮ ದೇಶದ ರಾಜಕಾರಣಿಗಳು ಹೇಳ್ತಾರೆ ಇಂಥದ್ದೊಂದು ದಾಳಿಯನ್ನು ನಡೆದಿಲ್ಲ, ಸುಳ್ಳಿದು ಅಂತ ನಮ್ಮವ್ರು ಹೇಳ್ತಾರೆ. ಅವ್ರನ್ನ ಇಟ್ಕೊಂಡು NarendraModi ಸರ್ಕಾರವನ್ನು ನಡೆಸಬೇಕು. ಒಂದು ಕಡೆ ಪಾಕಿಸ್ತಾನ, ಇನ್ನೊಂದು ಕಡೆ ಚೈನಾ. ಇಲ್ಲಿವರೆಗೂ ರಾಹುಲ್ ಗಾಂಧಿ ಭಾರತದ ಎಕಾನಮಿ ಚೆನ್ನಾಗಿದೆ ಅಂತ ಒಂದ್ಸಲ ಹೇಳಿದ್ ಕೇಳಿದ್ದೀರಾ ನೀವು? ಎಂದೂ ಹೇಳೋದಿಲ್ಲ. ಪ್ರತಿ ಬಾರಿಯೂ ಭಾರತದ ಆರ್ಥಿಕತೆ ಕುಸಿಯಬೇಕು ಅನ್ನೋದೇ ಅವರ ಆಲೋಚನೆ ಆಗಿರುತ್ತೆ. ಅದೇ ನಿಟ್ಟಿನಲ್ಲಿ ಅವ್ರು ಮಾತಿರೋದು. ಯಾವುದೋ ಹಿಂಡನ್ಬರ್ಗ್ ರಿಸರ್ಚು ಎಲ್ಲೋ ಒಂದು ಲೈನ್ ಹೇಳಿದ ತಕ್ಷಣ ತಕ್ಷಣ ವಿಡಿಯೋ ಮಾಡಿಬಿಡ್ತಾರೆ, ಇಲ್ಲ ಭಾರತದ ಹೂಡಿಕೆದಾರರಿಗೆ ತೊಂದರೆ ಆಗುತ್ತೆ, ತನಿಖೆ ಆಗಬೇಕು, ತನಿಖೆ ಆಗಬೇಕು. ತಾನು ಲಾಭ ಮಾಡ್ಕೋತಾರೆ. ಇವರ ಪೋರ್ಟ್ಫೋಲಿಯೋ ಎಷ್ಟು ಚೆನ್ನಾಗಿದೆ ಅಂದರೆ ಕಳೆದ ಐದು ತಿಂಗಳಲ್ಲಿ ಎಷ್ಟೋ ಲಕ್ಷ, ನನ್ನ ಅಂಕಿ ಸಂಖ್ಯೆ ಇದೆ, ಇಲ್ಲಿ ಬರ್ಕೊಂಬಂದಿಲ್ಲ ನಾನು, ಅಷ್ಟು ಲಾಭವನ್ನು ಸ್ವತಃ ರಾಹುಲ್ ಗಾಂಧಿ ಮಾಡಿದ್ದಾರೆ. ಭಾರತದ ಎಕಾನಮಿ ಬೀಳೋದಾಗಿದ್ರೆ ಅವ್ರು ಯಾಕೆ ಶೇರ್ನಲ್ಲಿ ತೊಡ್ ತೊಡಗಿಸ್ತಾ ಇದ್ರು? ತಾವು ಮಾತ್ರ ಚೆನ್ನಾಗಿರ್ಬೇಕು, ಉಳಿದವ್ರಿಗೆ ಭಯವನ್ನು ಉಂಟು ಮಾಡಬೇಕು, ಆತಂಕವನ್ನು ಉಂಟು ಮಾಡಬೇಕು, ಅವರು ಯಾವುದೇ ಕೆಲಸ ಯಾವುದೇ ರೀತಿಯ ಹೂಡಿಕೆಯನ್ನು ಮಾಡಬಾರ್ದು, ಭಾರತದ ಎಕಾನಮಿ ಇಂಪ್ರೂವ್ ಆಗಬಾರ್ದು. ಮೊನ್ನೆ ಒಂದೇ ಒಂದು ದಿವಸದಲ್ಲಿ ನಾಲ್ಕೂವರೆ ಸಾವಿರ ಕೋಟಿ ರೂಪಾಯಿಯನ್ನು ಎಫ್ ಡಿ ಐದವ್ರು ವಿಡ್ರಾ ಮಾಡಿಕೊಂಡ್ರು. ಯಾವಾಗ ಹಿಂಡನ್ಬರ್ಗ್ ರಿಸರ್ಚ್ನವರು ಈ ರೀತಿ ಎಫ್ ಬಿ ಐ ಚೇರ್ ನಮ್ಮ ಸೆಬಿ ಚೇರ್ಮನ್ ಮೇಲೆ ಕಂಪ್ಲೇಂಟ್ ಮಾಡಿದ್ರಲ್ಲ, ಆರೋಪ ಮಾಡಿದ ತಕ್ಷಣ ತಗೊಂಡ್ರು. ತಕ್ಷಣ ಭಾರತದ ಹೂಡಿಕೆದಾರರು ದುಡ್ಡನ್ನು ಇನ್ವೆಸ್ಟ್ ಮಾಡ್ತಾರೆ, ಭಾರತದ ಮಾರುಕಟ್ಟೆ ಸ್ಥಿತಿ ಸಹಜವಾಗಿರೋ ಹಾಗೆ ನೋಡ್ಕೋತಾರೆ, ಭಾರತದ ಸೂಚ್ಯಂಕ ಏರ್ಲಿಕ್ಕೆ ಶುರು ಆಗುತ್ತೆ. ಅಂದರೆ ಭಾರತದ ವಿರುದ್ಧ ಪ್ರತಿ ಕ್ಷಣ ಪಿತೂರಿ ಮಾಡುವಂಥ ಜನ ಪ್ರತಿ ಕ್ಷಣದಲ್ಲೂ ಕಾಯ್ತಾ ಇರ್ತಾರೆ. ಎಂದೂ ಈ ರೀತಿ ಇರಲಿಲ್ಲ. ಮುಂಚಿನ ರಾಜಕಾರಣದಲ್ಲಿ ಈ ರೀತಿಯಾದಂಥ ಸ್ಥಿತಿ ಭಾರತದಲ್ಲಿ ಇರಲಿಲ್ಲ. NarendraModi ಬಂದ ಮೇಲೆ ಇದು ಉತ್ತುಂಗ ಸ್ಥಿತಿ ಬಂತು. ಯಾವ ರೀತಿ ಬಂತು ಅಂತಂದರೆ ಹೇಗಾದರೂ ಮಾಡಿ ನರೇಂದ್ರ ಮೋದಿನ ಕೆಳಗಿಳಿಸ್ಬೇಕು. NarendraModi ಕೆಳಗೆ ಇಳಿಸ್ಬೇಕು ಅಂದ್ರೆ ಭಾರತ ಡೌನ್ ಆಗಬೇಕು. ಭಾರತ ಡೌನ್ ಆಗಬೇಕು ಅಂದ್ರೆ ಹೇಗಾಗಬೇಕು ಅಂತಂದ್ರೆ ಅದು ವೆನೆಜುವೆಲಾ ಥರ ಆಗ್ಬಿಡ್ಬೇಕು, ಶ್ರೀಲಂಕಾ ಥರ ಆಗ್ಬಿಡ್ಬೇಕು. ಆದರೂ ಪರವಾಗಿಲ್ಲ, ನಾವು ಅಧಿಕಾರಕ್ಕೆ ಬರಬೇಕು. ದೇಶ ಹಾಳಾದರೂ ಪರವಾಗಿಲ್ಲ, ನಾವು ಅಧಿಕಾರಕ್ಕೆ ಹೋಗ್ಬೇಕು. Rule it or ruin it ಅಂತ ಒಂದು ಮಾತಿದೆ ಇಂಗ್ಲೀಷಲ್ಲಿ. ಒಂದು ಆಳಿಗೆ ಆಳು, ಇಲ್ಲದೆ ಹೋದರೆ ಹಾಳು ಮಾಡು ಅಂತ. ನಾವು ಸಣ್ಣವರಿದ್ದಾಗ ಗೋಲಿ ಆಡುವಾಗ ಅಥವಾ ಲಗೋರಿ ಆಡುವಾಗ ಮಾಡ್ತಿದ್ವಿ. ಯಾವಾಗ ಸೋಲೋ ಪಾಳೆ ಬರ್ತದೆ ಅವಾಗ ಆಟ ಕೆಡಿಸ್ಬಿಡೋದು. ಅದೇ ರೀತಿಯಾದಂಥ ಧೋರಣೆಯನ್ನು ಇಟ್ಕೊಂಡಂಥ ವಿಪಕ್ಷದವರಿದ್ದಾರೆ. ಮಾಧ್ಯಮಗಳು NarendraModi ವಿರುದ್ಧ ಪ್ರತಿ ಕ್ಷಣವೂ ಕಾರುವಂಥ ಯೂಟ್ಯೂಬ್ ಚಾನಲ್ಗಳನ್ನು ನೋಡಿದರೆ ನಿಮ್ಗೆ ನಿಜವಾಗ್ಲೂ ಭಾರತ ದೇಶದಲ್ಲಿ ಹಿಂಗೆಲ್ಲ ಇದೆಯಾ ಅಂತ ನಿಮ್ಗೆ ಅನುಮಾನ ಬರಬೇಕು. ಆ ರೀತಿ ಮಾತನಾಡುವಂಥ ಜನ ಇದ್ದಾರೆ. ಇದ್ರ ಮಧ್ಯೆ NarendraModi out of box ಆಲೋಚನೆ ಮಾಡ್ತಾರೆ. ಎಪ್ಪತ್ತೈದು ಸಾವಿರ ವೈದ್ಯರು ತಯಾರಾಗಬೇಕು. ಭಾರತದಲ್ಲಿ ನೂರ ನಲವತ್ತು ಕೋಟಿ ಜನ ಇದ್ದೀವಿ. ನಮ್ಮ ದೇಶದಲ್ಲಿ ಇಷ್ಟೆಲ್ಲ ಸಂಪನ್ಮೂಲ ಇಟ್ಕೊಂಡು ನಾವು ವೈದ್ಯಕೀಯ ಶಿಕ್ಷಣಕ್ಕೆ ಬೇರೆ ದೇಶಕ್ಕೆ ಹೋಗೋದಂದ್ರೆ ಅದಕ್ಕಿಂತ ಅವಮಾನ ಇನ್ನೇನಿದೆ ರೀ ಅಂತ NarendraModi ಕೇಳ್ತಾರೆ. ಇನ್ನೊಂದು ಕಡೆ ಹೇಳ್ತಾರೆ, ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಆಗ್ತಾ ಇರುವ ದಾಳಿ ಇದೆಯಲ್ಲ, ಇದಕ್ಕೆ ಸರಿಯಾದಂಥ ಪಾಠವನ್ನು ನಾವು ಕಲಿಸ್ಬೇಕಾದಂಥ ಅನಿವಾರ್ಯತೆ ಅಂತ ಮತ್ತೊಂದು ಕಡೆ ಹೇಳ್ತಾರೆ. ಇನ್ನೊಂದು ಕಡೆ ಹೇಳ್ತಾರೆ, ಈ ದೇಶದಲ್ಲಿ ಯು ಸಿ ಸಿ ಬಗ್ಗೆ ಮಾತಾಡಲಾರ್ದೆ ಕಮ್ಯುನಲ್ ಸಿವಿಲ್ ಕೋಡ್ ಅಂತ ಮಾತಾಡ್ತಾರೆ. ಅಂದರೆ ಒಂದು ಭಾಷಣದಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ NarendraModi ಮಾತಾಡ್ತಾ, ಜೊತೆಗೆ ಶಿಕ್ಷ ಕ್ರೀಡೆಯಲ್ಲಿ ರಾಜಕಾರಣ ಬರಬಾರ್ದು ಅನ್ನುವಂಥ ಮಾತನ್ನು ಹೇಳ್ತಾರೆ. ನೋಡಿ, ಅವರು ಟಚ್ ಮಾಡುವಂಥ ವಿಷಯಗಳನ್ನು ನೋಡ್ತಾ ನಾವು ಹೇಳ್ತಾ ಹೋದರೆ ಒಂದೊಂದೇ ನೆನಪಾದ್ರೆ ಗಂಟೆಗಟ್ಟಲೆ ಮಾತಾಡಬೇಕಾಗತ್ತೆ. ಯಾವ ಹಿನ್ನೆಲೆಯಲ್ಲಿ ಅವ್ರು ಹೇಳಿದರು, ಯಾವ ಹಿನ್ನೆಲೆಯಲ್ಲಿ ಹೇಳಿದರು ಅಂದರೆ, ಯಾವ ವಿನೇಶ್ ಫೋಗಟ್ಗೆ ಪದಕವೇ ಸಿಗಲಿಲ್ಲ, ಅವಳು ವೇಟ್ ತೂಕದ ತೊಂದರೆಯಿಂದಾಗಿ ನೂರು ಗ್ರಾಮ್ ಜಾಸ್ತಿ ಇದ್ದರಾಗಿ ಆಕೆ ಹಿಂದೆ ಸರಿಬೇಕಾಗತ್ತೆ. ಅದು ಇಂಟರ್ನ್ಯಾಷನಲ್ ರೂಲ್, ಒಲಿಂಪಿಕ್ ರೂಲ್, ಅದಕ್ಕೆಲ್ಲರೂ ಬಾಧ್ಯಸ್ಥರೇ, ಅದು ಒಪ್ಕೊಳ್ಳೇಬೇಕಾದಂಥದ್ದು. ಆ ಮಾನದಂಡವನ್ನು ಮೀರಿ ಐವತ್ತೇಳು ಕೆ ಜಿ ಇರೋರು ಐವತ್ತು ಕೆ ಜಿ ಆಟಕ್ಕೆ ಯಾಕ್ರಿ ಹೋಗಬೇಕು? ಅಲ್ಲ ರೀ, ಅಂಜು ಎನ್ನುವಂಥ ಒಬ್ಬ ಯುವತಿ ಈಕೆಯನ್ನು ಹದಿನಾರು ಸೆಕೆಂಡ್ನಲ್ಲಿ ಟೆನ್ ಜೀರೋನಲ್ಲಿ ಸೋಲಿಸಿದಾರೆ ರೀ. ಟೆನ್ ಜೀರೋನಲ್ಲಿ ಯಾಕೆ ಯಾಕೆ ಹೋಗಬೇಕು ಹತ್ತು ಐವತ್ತು ಕೆ ಜಿ ಅದಕ್ಕೆ? ಈಗ ಅವಳಿಗೆ ಭಾರತ ರತ್ನ ಕೊಡಬೇಕು ಅಂತ ನಮ್ಮಲ್ಲಿ ರಾಜಕಾರಣ ಮಾಡ್ತಾರೆ. ಯಾವ ಕಾರಣಕ್ಕೆ ಭಾರತ ರತ್ನ ಕೊಡಬೇಕು? ಯಾಕೆಂದರೆ ನಮ್ಮ ಸಂಸತ್ ಭವನ ಉದ್ಘಾಟನೆಯ ಸಂದರ್ಭದಲ್ಲಿ ಈಕೆ ರಸ್ತೆಯಲ್ಲಿ ನಿಂತು ಹೋರಾಟ ಮಾಡಿದ್ಲಲ್ಲ, ಅದಕ್ಕೆ ಇವರೆಲ್ಲ ಬಹುಮಾನ ಕೊಡಬೇಕು ಅನ್ನುವಂಥ ಮನಸ್ಥಿತಿ. ಅದನ್ನು ಹೇಳೋದಿಲ್ಲ ಬಾಯ್ಬಿಟ್ಟು. ಹಿಡನ್ ಅಜೆಂಡಾ ಏನು? ಈಕೆ NarendraModi ವಿರುದ್ಧ ಹೋರಾಟ ಮಾಡಿದ್ಲು, ಪೊಲೀಸ್ ಕಂಪ್ಲೇಂಟ್ ಕೊಟ್ಲು, ಜಂತರ್ ಮಂತರ್ ಸ್ಟ್ರೈಕ್ ಮಾಡಿದ್ಲು. ಯಾರ ವಿರುದ್ಧ? ಸರ್ಕಾರದ ವಿರುದ್ಧ. ಆಟದಲ್ಲಿ ಅಪ್ರತಿಮ ಆಟಗಾರ್ತಿ ಅನ್ನುವಂಥ ಕಾರಣಕ್ಕೋಸ್ಕರ ಭಾರತ ರತ್ನ ಅಲ್ಲ. ಭಾರತ ರತ್ನವನ್ನು ಈಕೆ NarendraModi ವಿರುದ್ಧ ಹೋರಾಟ ಮಾಡಿದ್ದಕ್ಕೆ ಭಾರತ ರತ್ನ ಕೊಡಬೇಕು. ಭಾರತ ರತ್ನದ ಬೆಲೆ ಹೇಗಿದೆ ಭಾರತ ದೇಶದಲ್ಲಿ ಅಂತ ಎಲ್ರಿಗೂ ಗೊತ್ತಿದೆ. ಜವಾಹರ್ಲಾಲ್ ನೆಹರು ತಮಗೆ ತಾವು ಕೊಟ್ಕೋತಾರೆ, ಇಂದಿರಾ ಗಾಂಧಿ ತಮಗೆ ತಾವು ಕೊಟ್ಕೋತಾರೆ, ರಾಜೀವ್ ಗಾಂಧಿ ಮರಣೋತ್ತರ ಇಮಿಡಿಯೇಟ್ ಕೊಡಲಾಗತ್ತೆ. ಎಷ್ಟೋ ವರ್ಷಗಳ ನಂತರ ಅಂಬೇಡ್ಕರ್ಗೆ ಆವಾಗ ಸಿಗತ್ತೆ. ಅಂಥ ದೇಶದಲ್ಲಿ ಭಾರತ ರತ್ನವನ್ನು ಪೋಗಟ್ಟು ಕೊಡಬೇಕಂತ. ಅಂದರೆ ಕ್ರೀಡೆಯಲ್ಲಿ ರಾಜಕಾರಣ, ಇನ್ನು ಮುಂದೆ ಕ್ರೀಡೆಯಲ್ಲಿ ರಾಜಕಾರಣ ಇರಬಾರ್ದು, ಅದಕ್ಕಾಗಿ ನಾವು ವರ್ಕ್ ಮಾಡಬೇಕು ಅಂತ. ಅಂದರೆ ಇಡೀ ದೇಶವನ್ನು ಹೇಗೆ ಸಮೃದ್ಧಗೊಳಿಸಬೇಕು, ಹೇಗೆ ಆರೋಗ್ಯಕರವಾದಂಥ ವಾತಾವರಣ ನಿರ್ಮಾಣ ಆಗಬೇಕು ಅನ್ನುವಂಥ ಕನಸನ್ನು ಹೊತ್ತು NarendraModi ಮಾತಾಡ್ತಾ ಹೋಗ್ತಾರೆ. ಎರಡು ಸಾವಿರದ ಮೂವತ್ತೆರಡರಲ್ಲಿ ಭಾರತದಲ್ಲಿ ಒಲಿಂಪಿಕ್ಸ್ ನಡೆಯುತ್ತೆ, ಅದ್ರ ಕುರಿತು ಕನಸು ಕಾಣ್ತಾರೆ NarendraModi, ಮುಂದೆ ಹೆಂಗೆ ಮಾಡಿಸ್ಬೇಕಿನ್ನ ಅಂತ. ಒಬ್ಬ ಆಡಳಿತಗಾರ, ಒಬ್ಬ ಪ್ರಧಾನಿ, ಈ ರೀತಿಯಾದಂಥ ಒಬ್ಬ ವ್ಯಕ್ತಿ ಇದ್ದರೆ ದೇಶ ಸುಭಿಕ್ಷ ಆಗದೆ ಇನ್ನೇನಾಗ್ಲಿಕ್ಕೆ ಸಾಧ್ಯ? ಒಂದು ಮಾತು ಪ್ರಾರಂಭದಲ್ಲಿ ಹೇಳಿದೆ, NarendraModi ಆಗಬಾರದು ಅಂತ. ಯಾಕೆಂದರೆ ಅಷ್ಟೆಲ್ಲ ತಡ್ಕೊಳ್ಳಬಲ್ಲಂಥ ಶಕ್ತಿ ಎಷ್ಟು ಜನರಿಗಿರುತ್ತೆ, ಅದು NarendraModiಗೆ ಮಾತ್ರ. ಅದಕ್ಕೆ ಅವ್ರು ಹೇಳಿದ್ದು, ದೇವರು ನನ್ನನ್ನು ಕಳಿಸಿದ್ದು ಅಂತ. ಭಾಳಷ್ಟು ಜನರಿಗೆ ಅದು ವಾಚ್ಯವಾಗಿ ನೋಡ್ತಾರೆ, ನಾನ್ ಬಯಾಲಜಿಕಲ್ ಪ್ರೈಮ್ ಮಿನಿಸ್ಟರ್ ಅಂತಾರೆ. ಅಂಥವ್ರಿಗೆ ನಾವೇನು ಹೇಳಲಿಕ್ಕಿರಲ್ಲ, ಹೇಳಲಿಕ್ಕೆ ಸಾಧ್ಯ ಆಗೋಲ್ಲ. ನಿಂದಕರಿರಬೇಕು, ಹಂದಿಗಳಿದ್ದ ಹಂಗೆ ಅಂತ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.